ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಅಜಿತ್ ಮತ್ತು ಭೂಮಿಯ ನಡುವೆ ಒಂದು ದೊಡ್ಡ ಯುದ್ಧನ ಸಮರಾನೇ ನಡೀತದೆ. ಹಾಗಾದ್ರೆ ಇಲ್ಲಿ ಅಜಿತ್ ಭೂಮಿ ಮೇಲೆ ಕೈ ಮಾಡೋಕೆ ಮುಂದಾಗ್ತಿದ್ದಾರೆ. ರೊಚ್ಚು ಗೆದ್ದದ್ದು ಯಾಕೆ, ಉಗ್ರ ನರಸಿಂಹನ ಅವತಾರ ತಾಳಿದ್ಯಾಕೆ? ಇಲ್ಲಿ ಭೂಮಿ ಮನೆಯಿಂದ ಹೊರಡ್ಬೇಕಾಗಿರೋ ಸಂದರ್ಭ ಬಂದೇ ಬಿಡ್ತಾ ಮನೆಯಲ್ಲಿ ಎಲ್ಲರೂ ಕೂಡ ತುಂಬಾ ಖುಷಿ ಪಡ್ತಿರೋದು ಯಾಕೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರ ನಡುವಿನ ಮದುವೆ ಗುಟ್ಟು ಬಟಾ ಬಯಲಾಗುವ ಸಮಯ ಬಂದ. ಇತ್ತ ಕಡೆ ಕೋರ್ಟ್ನ ಕಟ್ಕಟಿಯಲ್ಲಿ ನಿಂತಹ ಭೂಮಿಯನ್ನ ನೋಡಿ ನಿಜವಾಗ್ಲೂ ಅವರಮ್ಮ ಭಾಗ್ಯಮ್ಮ ಶಾಕ್ ಆಗ್ತಾರೆ. Because ಇಲ್ಲಿ ಭಾಗ್ಯಮ್ಮಂಗೆ ಗೊತ್ತಿರಲಿಲ್ಲ ಭೂಮಿ ಮದುವೆ ಆಗಿದೆ ಅನ್ನೋದು. ಯಾವಾಗ ಭೂಮಿ ಮದುವೆ ಆಗಿದೆ ಅನ್ನೋ ವಿಷಯ ಗೊತ್ತಾಗುತ್ತೋ ನಿಜವಾಗ್ಲೂ ಭಾಗ್ಯಮ್ಮ ಭೂಮಿ ನಿನ್ನ ಮದುವೆ ಆಗಿದೆಯಾ ಅಂತ ಕೇಳ್ತಾರೆ. ಇದರಿಂದಾಗಿ ಇಡೀ ಅಜಿತ್ ಫ್ಯಾಮಿಲಿ ಎಲ್ರಿಗೂ ಕೂಡ ಅಚ್ಚರಿ ಆಗುತ್ತೆ. ಯಾಕಂದ್ರೆ ಭೂಮಿ ಮದುವೆ ಆಗಿರೋ ವಿಷಯ ತಾಯಿಗೆ ತಿಳಿದಿಲ್ವಾ ಅಂತ. ಜೊತೆಗೆ ಇಲ್ಲಿ ಭೂಮಿಗೆ ಏನು ಹೇಳಬೇಕು ಗೊತ್ತಾಗೋದಿಲ್ಲ. ಯಾಕಂದ್ರೆ ಅವಳು ಗಂಡ ಯಾರು ಅನ್ನೋ ಪ್ರಶ್ನೆಗೂ ಕೂಡ ಉತ್ತರ ಕೊಡೋದು ಕಷ್ಟ ಆಗ್ತಿದ್ದಾಗ ಅಜಿತ್ ಹೇಳ್ತಾನೆ, ನಾನೇ ನಿನ್ ಗಂಡ ಅಂತ ಹೇಳು ಅಂತ. ಆಗ ಅಜಿತ್ ನಾರಾಯಣ್ ಅನ್ನೋ ವಿಶ್ವವನ್ನ ಹೇಳ್ತಿದ್ದಾಗ ಆ ಕಡೆ ಭಾಗ್ಯಮ್ಮ ಶಾಕ್ ಆಗ್ತಾರೆ. ಬಟ್ ಇಲ್ಲಿ ಭಾಗ್ಯಮ್ಮನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಅಜಿತ್ ಮತ್ತೆ ಭೂಮಿ ಯಶಸ್ವಿ ಆಗ್ತಾರೆ. ಬಟ್ ಆದ್ರೂ ಕೂಡ ಅಮ್ಮನ್ಗೆ ಸ್ವಲ್ಪ ಬೇಜಾರಿದ್ದೇ ಇದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿ ರೊಚ್ಚು ಗೆದ್ದಿರೋದು ಇಲ್ಲಿ ಅಜಿತ್ ಫ್ಯಾಮಿಲಿ ಅಂತಾನೆ ಹೇಳ್ಬೋದು. ಅಜಿತ್ ಫ್ಯಾಮಿಲಿ ಕೂಡ ಒಂದು ಕೋರ್ಟ್ಗೆ ಬಂದಿದ್ರಿಂದಾಗಿ ಅಲ್ಲಿ ನಡೆದಂತ ಎಲ್ಲಾ ವಿಷಯಗಳು ಕೂಡ ಗೊತ್ತಾಗತ್ತೆ. ಇಲ್ಲಿ ಅಜಿತ್ ಭೂಮಿಯನ್ನ ಕರ್ಕೊಂಡು ಹೊರಡೋಣ ಅಂತ ಅನ್ಕೊಂಡ್ರೆ ಇಡೀ ಕುಟುಂಬ ಬಂದು ಅಲ್ಲಿ ನೆಲ್ಲತ್ತೆ. ಎಲ್ಲಿಗೆ ಹೋಗ್ತದ, ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಲೇಬೇಕು ಅಂತ ಸಂಗೀತ ಅವರೇ ದುಂಬಾಲ್ ಬೀಳ್ತಿದ್ದಾರೆ. ಈ ಕಡೆ ಶ್ರವಣ್ ಅವ್ರು ಕೂಡ ಹೌದು, ನಾನು ಕೋರ್ಟ್ನಲ್ಲಿ ಏನು ಮಾತಾಡೋಕ್ಕಾಗಿಲ್ಲ, ಬಟ್ ಇಲ್ಲಿ ಫ್ಯಾಮಿಲಿ ಮೆಂಬರ್ ಆಗಿ ಕೇಳ್ತಿದ್ದೀನಿ, ನಿಮ್ಮ ಮದುವೆ ವಿಷಯ ಯಾಕೆ ಭಾಗ್ಯಮ್ಮಂಗೆ ಗೊತ್ತಿರಲಿಲ್ಲ? ಯಾರಾದ್ರೂ ತಾಯಿಗೆ ಮುಚ್ಚಿಟ್ಟು ಮದುವೆ ಮಾಡ್ತಾರೆ, ಯಾಕೆ ಈ ಒಂದು ವಿಷಯ ಅವ್ರಿಗೆ ಗೊತ್ತಿಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ಭೂಮಿಗೆ ಮತ್ತೆ ಅಜಿತ್ಗೆ ಏನೇ ಹೇಳ್ಬೇಕು ಗೊತ್ತಾಗೋದಿಲ್ಲ. ಅಂತ ಕಡೆ ಸಂಗೀತ ಅವರಿಂದ ಕೂಡ ಅದೇ ಪ್ರಶ್ನೆ ಬರ್ತದೆ, ಹೇಳಲೇಬೇಕು ಭೂಮಿ, ಇವತ್ತು ನಾನು ನನ್ನ ಸೊಸೆ ಅಂತ ಯಾವಾಗಲೂ ಕೂಡ ಹೇಳ್ತಿರ್ತೀನಿ, ಹಾಗಂದ ಮಾತ್ರಕ್ಕೆ ನೀನು ಇವತ್ತು ಮಾಡಿರೋದು ಸ್ವಲ್ಪ ಕೂಡ ಸರಿ ಕಾಣಿಸ್ತಿಲ್ಲ. ಬಟ್ ಯಾಕೆ ಯಾಕೆ ರೀತಿ ಸುಳ್ಳು ಹೇಳಿದೆ, ಯಾಕೆ ವಿಷಯನ ಮುಚ್ಚಿಟ್ಟಿದ್ದೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿ ಖಂಡಿತವಾಗ್ಲೂ ಇವರ ಮದುವೆನೇ ಆಗಿಲ್ಲ ಅಂತ ಅನ್ಸತ್ತೆ ಅಂತ ಅಪ್ಪು ಮತ್ತೆ ಅಜ್ಜು ಕೂಡ ಹೇಳ್ತಾರೆ. ಈ ಕಡೆ ಅಪ್ಪು ಅಂತೂ ಮುಂದುವರ್ತದೆ, ಏನು ನಿಮ್ಮ ಮದ್ವೆನೇ ಆಗದೆ ಇದ್ರು ಕೂಡ ಸುಳ್ಳಿನ ಮದ್ವೆನ ನಿಜ ಅಂತ ಬಿಂಬಿಸ್ತಿದ್ರ ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ಏನು ಮಾತಾಡ್ತಿದ್ರ? ಹೌದು, ನಾನು ಸುಳ್ಳು ಹೇಳ್ದೆ, ನಾನು ನನ್ನ ಅಮ್ಮಂಗೆ ಸತ್ಯ ಹೇಳಿಲ್ಲ, ಅದಕ್ಕೆ ಕಾರಣ ನನ್ನಮ್ಮ ನನ್ನ ಮದುವೆ ಆದ ಸಂದರ್ಭದಲ್ಲಿ ಜೈಲಲ್ಲಿದ್ರು, ಅದೇ ಕಾರಣಕ್ಕೆ ನಾನು ಮದುವೆ ವಿಷಯನ ಅವ್ರಿಗೆ ಹೇಳಲಿಕ್ಕಾಗ್ಲಿಲ್ಲ ಅಂತ ಭೂಮಿ ಹೇಳಿದಾಗ, ಜೈಲಲ್ಲಿದ್ರೆ ಏನಂತೆ, ಅಲ್ಲೂ ಹೋಗಿ ಹೇಳ್ಬೋದಿತ್ತಲ್ವಾ, ಇಷ್ಟು ದಿನ ಬೇಕಾಗುತ್ತಾ ನಿಮ್ಮ ಅಮ್ಮಂಗೆ ವಿಷಯ ತಿಳಿಸೋದಕ್ಕೆ ಅಂತ ಮರುಪ್ರಶ್ನೆಯನ್ನ ಆಗ್ತಾರೆ ಅಜಿತ್ ಫ್ಯಾಮಿಲಿ. ಆಗ ಇಲ್ಲಿ ಏನ್ ಮಾಡೋದು, ನನ್ನ ಅಮ್ಮಂಗೆ ಮೊದಲೇ ನೋವಾಗಿದೆ, ಈ ರೀತಿ ನನ್ನ ಮದುವೆ ಆಗಿದ್ದೀನಿ ಅಂತ ಗೊತ್ತಾದ್ರೆ ಆಕೆ ಕೂಡ ನೊಂದ್ಕೋತಾಳೆ ಅನ್ನೋ ಕಾರಣಕ್ಕೆ ನಾನು ಒಪ್ಕೊಳ್ಳಿಲ್ಲ, ಹೇಳಲಿಲ್ಲ ಅಂತ ಹೇಳಿದಾಗ ಈಗಲಾದ್ರೂ ಗೊತ್ತಾಯ್ತಲ್ವ, ಇವತ್ತೇ ಆಗೋದು ಅವತ್ತಾಗ್ತಿತ್ತಪ್ಪ, ಅದಕ್ಕೆ ಯಾಕೆ ಹೇಳಲಿಲ್ಲ ಅಂತ ಮರುಪ್ರಶ್ನೆ ಹಾಕ್ತಾರೆ.
ನೀವೇನೋ ತುಂಬ ಸುಲಭವಾಗಿ ಹೇಳ್ಬಿಡ್ತೀರಾ ನೋವು ಅವತ್ತು ಆಗ್ತಿತ್ತು ಅಂತ, ಆದರೆ ನನ್ನಮ್ಮ ಆಲ್ರೆಡಿ ಜೈಲಲ್ಲಿದ್ದು ನೋವಲ್ಲಿದ್ದರು. ಅಂಥ ಸಮಯದಲ್ಲಿ ನಾನು ಇದನ್ನು ಹೇಳಿದಿದ್ರೆ ಅವ್ರಿಗೆ ಎಷ್ಟು ಆಘಾತ ಆಗ್ತಿತ್ತು. ಈಗ ನಾನು ನಿಮ್ಮ ಮನೆಗೆ ಬಂದಾಗ ಎಲ್ಲರೂ ಕೂಡ ನೀಟಾಗಿ ನನ್ನನ್ನು ಒಪ್ಕೊಂಡ್ಬಿಟ್ರ, ಅತ್ತೆ ನೀವು ಒಪ್ಕೊಂಡ್ರ? ನಾನು ನಿಮ್ಮ ಮನೆಗೆ ಬಂದಾಗ ನೀವು ಏನು ಮಾಡಿದ್ರಿ? ನಿಮಗೆ ದಿನೇ ದಿನ ಕಳೀತಾ ನನ್ನ ಮೇಲೆ ಪ್ರೀತಿ ಅಭಿಮಾನ ಉಂಟಾಯ್ತೆ ಹೊರತು ಅವತ್ತು ನಿಮಗೆ ನನ್ನ ಮೇಲೆ ಪ್ರೀತಿ ಇರಲಿಲ್ಲ. ಇವತ್ತು ನೀವು ನನಗೋಸ್ಕರ ನನ್ನ ಮೇಲಿರೋ ಪ್ರೀತಿಗೆ ಯಾರನ್ನ ಬೇಕಿದ್ರು ಎದುರಾಕೋತೀರಾ, ಯಾರನ್ನ ಬೇಕಿದ್ರು ವಿರೋಧವಾಗಿ ನಿಂತು ಮಾತಾಡ್ತೀರಾ, ಬಟ್ ಅವತ್ತು ಹೇಗಿದ್ರಿ ಅಂತ ಕೇಳ್ತಿದ್ದಾಗೆ ಅವತ್ತಿನ ದಿನ ಸಂಗೀತ ಅವ್ರಿಗೆ ನೆನಪಾಗುತ್ತೆ. ಅಜಿತ್ ಮದುವೆ ಆಗಿ ಬಂದಾಗ ಇಲ್ಲಿ ಭೂಮಿನ ಒಪ್ಕೊಳ್ದೇ ಇದ್ದಂತಹ ಅಮ್ಮ ಜೊತೆಗೆ ಇಲ್ಲಿ ಅಜಿತ್ನ ನಿನ್ನೆ ಹೆಂಡತಿಗೋಸ್ಕರ ನಿಮ್ಮ ಮನೆಯವ್ರ ವಿರುದ್ಧ ಮಾತಾಡ್ತೀಯಾ ಅಂತ ಹೇಳಿ ಬೈದಂತಹ ತಾಯಿ ಸಂಗೀತ ಇವತ್ತು ಭೂಮಿ ಪರವಾಗಿ ಎಷ್ಟು ಮಟ್ಟಿಗೆ ನಿಂತ್ಕೋತಾರೆ ಅಂದರೆ ಖಂಡಿತ ಭೂಮಿ ಅಂತ ಸೊಸೆ ಯಾರಿಗೂ ಕೂಡ ಸಿಕ್ಕಿಲ್ಲ ಅನ್ನೋಷ್ಟು ಮಟ್ಟಿಗೆ ಭೂಮಿಯನ್ನು ಪ್ರೀತಿ ಮಾಡ್ತಿದ್ದಾರೆ ಸಂಗೀತ ಅವರು. ಅಷ್ಟು ಮಟ್ಟಿಗೆ ಭೂಮಿಯನ್ನು ಒಪ್ಕೋತಾರೆ. ಬಟ್ ಅವತ್ತು ಹೇಳಿದ್ರು ಯಾವುದೇ ಕಾರಣಕ್ಕೂ ನಾನು ನಿನ್ನನ್ನು ಒಪ್ಕೊಳ್ಳೋದಿಲ್ಲ ಅಂತ. ಬಟ್ ಕಾಲಾನಂತರ ಎಲ್ಲವೂ ಕೂಡ ಬದಲಾಗಿತ್ತು. ಅದೇ ರೀತಿಯಾಗಿ ಕೂಡ ಎಲ್ಲರೂ ಕೂಡ ನನ್ನನ್ನು ಒಪ್ಕೊಳ್ಳಿಲ್ಲ, ಬಟ್ ಇವತ್ತು ಒಪ್ಕೋತಿದ್ದೀರಾ. ಆದರೆ ಅದೇ ರೀತಿ ಅಲ್ವಾ ನನ್ನ ತಾಯಿಗೂ ಕೂಡ ಸಮಯ ಮೀರ್ತಿದ್ದಾಗೆ ಎಲ್ಲವೂ ಕೂಡ ಬದಲಾಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಕೂಡ ಯಾವುದೇ ವಿಷಯನ ಅವ್ರ ಹತ್ರ ಹೇಳಲಿಕ್ಕೆ ಹೋಗಿರಲಿಲ್ಲ ಅಂತ ಭೂಮಿ ಹೇಳಿದಾಗ ಈ ಕಡೆ ಅಜ್ಜಿ, ಸಂಗೀತ ಅವ್ರು ಎಲ್ಲರೂ ಕೂಡ ಎಮೋಷ್ನಲ್ ಆಗ್ತಾರೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಭೂಮಿ, ದಯವಿಟ್ಟು ನಾನು ಆ ರೀತಿ ಮಾತಾಡಬಾರ್ದಿತ್ತು, ನೀನು ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಿತ್ತು ಅಂದಾಗ ಪರವಾಗಿಲ್ಲ ಅತ್ತೆ ಅಂತ ಹೇಳ್ತಾರೆ. ಜೊತೆಗೆ ಇಲ್ಲಿ ಅಂಜು ಅಂತೂ ಅದೆಲ್ಲ ಇಲ್ಲಿ ನಿಮ್ಮಿಬ್ಬರನ್ನ ನೋಡ್ತಾ ಇದ್ರೆ ತುಂಬ ಬಾರಿ ನಂಗೆ ಅನ್ಸುತ್ತೆ, ಒಂದ್ಸತಿ ಅಲ್ಲ ಎರಡು ಸಾರಿ ಅಲ್ಲ, ನೀವಿಬ್ರು ಮದುವೆನೇ ಆಗಿಲ್ಲ ಅಂತ ಅನ್ನಿಸ್ತದೆ ಅಂತ ಅಂಜು ಹೇಳಿದಾಗ ನನಗೂ ಕೇಳಿ ಕೇಳಿ ಸಾಕಾಗೋಗಿದೆ, ಏನು ಎಷ್ಟು ದಿನ ಅಂತ ಇದನ್ನೇ ಕೇಳೋದು ಸಾಹೇಬ್ರ, ಖಂಡಿತ ಇನ್ನು ಈ ಗುಟ್ಟನ್ನು ನನ್ನ ಮನಸ್ಸಲ್ಲಿ ಇಟ್ಕೊಳ್ಳೋಕೆ ಆಗೋದೇ ಇಲ್ಲ ಅಂತ ತಾಳೆ. Because ನಿನ್ನ ಅಮ್ಮನ ಮೇಲೆ ಆಣೆ ನೀನು ಸತ್ಯ ಹೇಳಬೇಕು ಅಂತ ಅಂಜು ಹೇಳ್ತಾಳೆ. ನನ್ನ ಅಮ್ಮನ ಮೇಲೆ ಆಣೆ ಸತ್ಯ ಹೇಳಬೇಕು ಅಂತ ಹೇಳ್ತಿದ್ಯಾ ಅಲ್ವಾ ಅಂಜು ಅಂತ ಹೇಳಿ ಗುಟ್ಟನ್ನು ರಟ್ಟು ಮಾಡೋಕೆ ಸಿದ್ಧವಾಗ್ತಾಳೆ ಭೂಮಿ. ಬಟ್ ಅಷ್ಟರಲ್ಲಿ ಅಜಿತ್ ಸುಮ್ಮನಿರು ಭೂಮಿ, ನೀನು ಏನೇನೋ ಹೇಳ್ಬೇಡ, ಸುಮ್ಮನೆ ಇವ್ರಿಗೆ ಇಷ್ಟ ಇಲ್ಲ ಅಂದರೆ ನೀನು ನಾನು ಮನೆ ಬಿಟ್ಟು ಹೋಗ್ಬಿಡೋಣ, ಖಂಡಿತವಾಗ್ಲೂ ಇವ್ರ ಜೊತೆ ಇರೋದು ಬೇಡ, ಇವ್ರ ಪ್ರಶ್ನೆಗೆ ನೀನು ಎಷ್ಟು ಉತ್ತರ ಕೊಟ್ಟರು ಅವ್ರಿಗೆ ಸಮಾಧಾನ ಆಗೋದಿಲ್ಲ ಅಂತ ಹೇಳಿ ಅಜಿತ್ ಹೇಳ್ತಿದ್ದಾಗೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ ಅಂತ ಅಜ್ಜಿ ಸಂಗೀತ ಹೇಳ್ತಾರೆ. ನಂತರ ಇಲ್ಲಿ ಅಜಿತ್ ನನ್ನ ಹೆಂಡತಿನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿದ್ದಾಗೆ ಸಂಗೀತ ಅವರು ನನ್ನ ಸೊಸೆನ ನಾನೇ ಕರ್ಕೊಂಡು ಹೋಗ್ತೀನಿ, ಯಾರಿಗೇನಾದರೂ ಹೇಳಿ ನನ್ನ ಸೊಸೆ ಏನು ಅನ್ನೋದು ನನಗೆ ಗೊತ್ತದೆ, ಏನು ಅಂತ ಗೊತ್ತಿದ್ದು ನಾನು ಈ ರೀತಿ ಪ್ರಶ್ನೆ ಮಾಡಿದ್ದು ನನ್ನ ತಪ್ಪಾಗಿದೆ ಅಂತ ಹೇಳಿ ಭೂಮಿನ ಕರ್ಕೊಂಡು ಹೋಗಿ ಬಿಡ್ತಾರೆ ಸಂಗೀತ. ನಂತರ ಮನೆಗೆ ಹೋಗ್ತಿದ್ದಾಗೆ ಇಲ್ಲಿ ಅಜಿತ್ ಪ್ರಶ್ನೆ ಮಾಡ್ತಿದ್ದಾರೆ, ಏನಾಗಿತ್ತು ನಿನಗೆ, ಯಾಕೆ ಸತ್ಯ ಹೇಳೋಕೆ ಹೋಗಿದ್ದೆ ನೀನು ಅಂತ. ನಾನೇನು ಮಾಡಲಿ ಸಾಹೇಬ್ರೆ, ನಾನು ಆ ರೀತಿ ಎಲ್ಲ ಹೇಳಿದಾಗ ಅಜ್ಜಿ ಮತ್ತು ಅತ್ತೆ ಮನಸ್ಸಲ್ಲಿ ಯಾವ ರೀತಿ ಗಿಲ್ಟ್ ಕಾಡ್ತಿತ್ತು ಗೊತ್ತಾ, ಅದನ್ನು ನಾನು ಗಮನಿಸ್ದೆ. ನಿಜವಾಗ್ಲೂ ನನಗೆ ಪಾಪ ಪ್ರಜ್ಞೆ ಕಾಡ್ತು, ಅದಕ್ಕೆ ನಾನು ಸತ್ಯ ಹೇಳಬೇಕು ಅಂತ ಅಂದ್ಕೊಂಡೆ. ನಿಜವಾಗ್ಲೂ ಅಲ್ಲಿ ನನ್ನ ಮನಸ್ಸಲ್ಲಿರೋ ಮಾತೆಲ್ಲ ಹೊರಗಡೆ ಬಂದಿತ್ತು ಸಾಹೇಬ್ರೆ, ಎಷ್ಟು ಅಂತ ನಾನು ಸಹಿಸ್ಕೊಳ್ಳಿ, ಖಂಡಿತ ನನಗೂ ಭಾರ ಸಹಿಸ್ಕೊಂಡು ಸಾಕಾಗ್ಬಿಟ್ಟಿದೆ ಅಂತ ಹೇಳಿ ಸಂಗೀತ ಇದು ಸಾರಿ ಭೂಮಿ ಹೇಳಿದಾಗ ಇಲ್ಲಿ ಅಜಿತ್ ರೊಚ್ಚಿಗೆ ಹೇಳ್ತಾರೆ, ಹೋ ನೀನು ನಿನ್ನ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀಯಲ್ವಾ, ಅದಕ್ಕೋಸ್ಕರ ಹೇಳಲಿಕ್ಕೆ ಹೊರಟ್ಬಿಟ್ಯಾ, ನಮ್ಮ ವಿಷಯ ಗೊತ್ತಾದರೆ ಮನೇಲಿ ಏನಾಗುತ್ತೆ ಅಂತ ಗೊತ್ತಾ ಅಂದಾಗ, ಏನಿದು ಸಾಹೇಬ್ರೆ ಇಷ್ಟು ಸ್ವಾರ್ಥಿಗಳಾಗ್ಬಿಟ್ರ ನೀವು, ನಿಮ್ಮದು ಮಾತ್ರ ನಿಮ್ಗೆ ಅರ್ಥ ಆಗತ್ತಲ್ವಾ ಅಂತ ಕೇಳ್ತಿದ್ದಾರೆ ಇಲ್ಲಿ ಭೂಮಿಯ. ಹೌದು, ಆನೆ ಭಾರ ಆನೆಗೆ ಮಾತ್ರ ಗೊತ್ತಿದೆ ಅಂತ ಹೇಳಿದಾಗ, ಹೌದಾ ನನಗೂ ಕೂಡ ಈ ಒಂದು ಸುಳ್ಳು ಆನೆ ಭಾರದಂತಾನೆ ಇದೆ ಅಂತ ಹೇಳಿ ಭೂಮಿ ಹೇಳ್ತಾರೆ. ನೀನು ಹೇಗೆ ನಿನ್ನ ನಮಗೆ ವಿಷಯ ಗೊತ್ತಾದರೆ ಸಂಕಟ ಆಗತ್ತೆ ಅಂತ ಯೋಚನೆ ಮಾಡ್ತಿದ್ಯೋ, ಅದೇ ರೀತಿ ಕಾಂಟ್ರಾಕ್ಟ್ ಮ್ಯಾರೇಜ್ ಅನ್ನೋದು ನಮ್ಮನೆಯವ್ರಿಗೆ ಗೊತ್ತಾದರೆ ಅವ್ರಿಗೆ ಎಷ್ಟು ಸಂಕಟ ಆಗುತ್ತೆ ಅಂತ ನಾನು ಯೋಚನೆ ಮಾಡ್ತಾ ಇದ್ದೀನಿ. ನನಗೆ ಬೇರೆ ಆಪ್ಷನ್ ಇದ್ದಿದ್ರೆ ನಾನು ಮದುವೆ ಆಗ್ತೀನ ಇಲ್ಲ ಅಂತಾನೆ ತಾನೇ ಮದುವೆ ಆಗಿದ್ದು. ನನ್ನ ಸಾಹಿತ್ಯನ ಮನಸ್ಸಲ್ಲಿ ಅಚ್ಚುಳಿದೆ ಉಳಿಸ್ಕೋಬೇಕು ಅಂದರೆ ನನಗೆ ಈ ಆಪ್ಷನ್ ಬಿಟ್ಟು ಬೇರೆ ಯಾವುದು ಇಲ್ಲ. ನಿಜವಾಗ್ಲೂ ನಮ್ಮ ಕಾಂಟ್ರಾಕ್ಟ್ ಮ್ಯಾರೇಜ್ ವಿಷಯ ಮನೆಯವ್ರಿಗೆ ಗೊತ್ತಾದರೆ ಖಂಡಿತ ಅವರ ಮನಸ್ಸು ನುಚ್ಚು ನೂರಾಗ್ಬಿಡುತ್ತೆ, ಅದನ್ನು ನೋಡೋಕ್ಕೆ ನನ್ನಿಂದ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಅಜಿತ್ ಹೇಳಿ ಹೋಗ್ತಾರೆ. ಇತ್ತ ಕಡೆ ದೇವ್ರೆ ನಮ್ದೆಲ್ಲ ಒಂದು ಪಾಡಾದರೆ ಅಮ್ಮ ಅಲ್ಲಿ ಜೈಲಲ್ಲಿ ಇಟ್ಕೊಂಡು ಎಷ್ಟು ಸಂಕಟ ಪಡ್ತಿದ್ದಾಳೋ ನಿಜವಾಗ್ಲೂ ಭಾಗ್ಯಮ್ಮ ಅಂತ ಹೇಳಿ ಭೂಮಿಯ ಅಮ್ಮನ ಬಗ್ಗೆ ಯೋಚನೆ ಮಾಡ್ತಾಳೆ. ನಂತರ ಮನೆಯವರ ಎಲ್ಲರೂ ಕೂಡ ಎಲ್ಲ ಭೂಮಿ ಮನಸ್ಸಿಗೆ ಪಾಪ ತುಂಬ ಬೇಜಾರಾಗಿದೆ ಅಂತ ಅನ್ಕೋತಾರೆ. ಇಲ್ಲಿ ಸಂಗೀತವರು ಎಷ್ಟೇ ಕಷ್ಟ ಆದರೂ ಬಂದು ಅಡುಗೆ ಮಾಡ್ತಿದ್ಲು, ನನ್ನ ಜೊತೆ ಇರ್ತಿದ್ಲು, ಬಟ್ ಇವತ್ತು ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂದಾಗ, ಹೌದಮ್ಮ ನಾನು ಸಮಾಧಾನ ಮಾಡೋಣ ಅಂತ ಹೋದೆ, ಆದರೆ ಅವ್ರ ಕಣ್ಗಳಲ್ಲಿ ನೀರು ತುಂಬಿಕೊಂಡಿತ್ತು, ಮಾತಾಡ್ಸೋಕೆ ಧೈರ್ಯ ಸಾಕಾಗಿಲ್ಲ ಅಂತ ನಚ್ಚಿ ಹೇಳ್ತಾರೆ. ಇದರ ನಡುವೆ ದೇವ್ಯಾನಿ, ಹೌದು ನಾವೆಲ್ಲ ಭೂಮಿ ಹೇಳಿದಕ್ಕೆ ಹೌದು ಅನ್ಕೊಂಡ್ವಿ, ಬಟ್ ಅಂಜು ಪ್ರಶ್ನೆ ಮಾಡಿದಾಗ ಹೌದು ನಮ್ಮ ನಡುವೆ ಏನೋ ಗುಟ್ಟಿದೆ ಹೇಳ್ಬಿಡ್ತೀನಿ ಅಂತ ಹೇಳಿ ನಮ್ಮಿಬ್ರು ಮದುವೆ ಅಂತ ಹೇಳೋಕೆ ಹೋದ್ಲು. ಅಷ್ಟರಲ್ಲಿ ಅಜಿತ್ ತಡ್ದ, ನಿಮ್ಗೇನೂ ಅನ್ಸಲ್ವಾ ಅಲ್ಲೇನೋ ಇದೆ ಅಂದಾಗ, ಇಲ್ಲ ನನ್ನ ಮಗ ಮದುವೆ ವಿಷಯದಲ್ಲಿ ಸುಳ್ಳು ಹೇಳ್ತಾನೆ ಅಂತ ನನ್ಗೆ ಅನ್ಸೋದಿಲ್ಲ ಅಂತ ಅಜಿತ್ ತಂದೆ ಹಾಗೆ ಅಮ್ಮ ಸಂಗೀತ ಇಬ್ರು ಕೂಡ ಹೇಳ್ತಾರೆ. ಆದರೂ ಕೂಡ ಪಾಪ ಭೂಮಿ ಮನಸ್ಸನ್ನ ಮೊದಲು ತಿಳಿಗೊಳಿಸ್ಬೇಕು ಅಂತ ಅಜ್ಜಿ ಕೂಡ ಹೇಳ್ತಿದ್ದಾಗೆ ಇಲ್ಲಿ ಶ್ರವಣ್ ಅವರು ಒಂದು ಪ್ಲ್ಯಾನನ್ನು ಮಾಡ್ತಾರೆ. ನಾನು ಪ್ಲ್ಯಾನ್ ಮಾಡ್ತೀನಿ, ಭೂಮಿನ ಹೋಗಿ ಕರ್ಕೊಂಡು ಬಾ, ಅದೇ ರೀತಿ ಲಾಯರ್ ಸತ್ಯಣ್ಣಂಗೆ ಕಾಲ್ ಮಾಡು ಅಂತಾರೆ. ಲಾಯರ್ ಸತ್ಯಣ್ಣ ಕೂಡ ಮನೆಗೆ ಬರ್ತಾರೆ. ಸತ್ಯಣ್ಣ ನಚ್ಚಿ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ನಗು ನಗು ಸಾಂಗ್ಗೆ ಡ್ಯಾನ್ಸ್ ಮಾಡೋದ್ರ ಮುಖಾಂತರ ಭೂಮಿಯನ್ನು ನಗಿಸ್ತಿದ್ದಾರೆ. ಕೊನೆಗೂ ಭೂಮಿಯನ್ನು ಖುಷಿ ಪಡಿಸ್ತಿದ್ದಾರೆ ಅಂತಾನೆ ಹೇಳ್ಬೋದು. ನೋವಲ್ಲಿದ್ದಂಥ ಭೂಮಿ ನಿಜವಾಗ್ಲೂ ಇವ್ರು ಎಲ್ಲರ ಪ್ರೀತಿಗೆ ಸೋತು ಖುಷಿಯಿಂದ ಇರೋ ಟ್ರೈ ಮಾಡ್ತಾಳೆ. ಹಾಗಿದ್ರೆ ಮುಂದೇನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್.